ಒಂದ್ ಕಾಲ ಇತ್ತು, ತಾವೆಲ್ಲರೂ ಅದನ್ನ ನೆನೆಸ್ಕೋಬೇಕು. ಇವತ್ತು ಟಿಸಿಗೆ ನೀವು 30,000, 40,000, 50,000 ಕೊಟ್ಟು ಟಿಸಿ ರಿಪೇರಿ ಮಾಡ್ಕೊಂತ ಒಂದು ಕಾಲ ಇತ್ತು. ಇವತ್ತು ಗೋಟ್ಯಾಳವರು, ನಮ್ಮ ಹಿರೇಮಠರು, ಎಲ್ಲ ನಮ್ಮ ಸಿದ್ದಪ್ಪರವರು ಎಲ್ಲರೂ ಕೂಡಿಸುವುದ ನಿರ್ಧಾರ ತೆಗೆದುಕೊಂಡು ರೈತರು ಏನು ಟಿಸಿ ರಿಪೇರಿಗೆ ಒಂದು ರೂಪಾಯಿನೂ ಕೊಡಬಾರ್ದು ಅಂತ ಹೇಳಿ ಕ್ರಮ ಕೈಗೊಂಡಿರೋದ್ರಿಂದ ಸಹ ಬಹುತೇಕ ರೈತರಿಗೆ ಪ್ರತಿ ವರ್ಷ ಒಂದು 50-60 ಸಾವಿರ ರೂಪಾಯಿ ಏನು ಖರ್ಚು ಮಾಡ್ತಾರೆ ಉಳಿತಾಯ ಆಯ್ತು. ಆಗೈತೆ ಇಲ್ಲೋ? ಒಂದ್ ಕಾಲ ಏನು ಈಗೂ ಕೊಡ್ತಿರೋ? ಏನ್ ಸಿದ್ದಪ್ಪಣ್ಣ ಈಗೂ ಕೊಡ್ತಾರ? ಅವ್ರು ಇಲ್ಲದ ನೀವು ಹೇಳ್ಬೇಕಲ್ಲ. ಅದಕ್ಕೆ ಮನಗಂಡಾಯ್ತು. ಯಾರಿಗೂ ಕೂಡ ಟಿಸಿಗೆ ಹೊಸ ದುಡ್ಡು ಕೊಡೋದು ಬಂದ್ ಮಾಡಿಸ್ಬೇಕಾಗಿತ್ತು ನಾವು. ಒಂದ್ ಕಾಲ ಇತ್ತು, ತಾವೆಲ್ಲರೂ ಅದನ್ನ ನೆನೆಸ್ಕೋಬೇಕು. ಇವತ್ತು ಟಿಸಿಗೆ ನೀವು 30,000, 40,000, 50,000 ಕೊಟ್ಟು ಟಿಸಿ ರಿಪೇರಿ ಮಾಡ್ಕೊಂತ ಒಂದು ಕಾಲ ಇತ್ತು. ಇವತ್ತು ಗೋಟ್ಯಾಳವರು, ನಮ್ಮ ಹಿರೇಮಠರು, ಎಲ್ಲ ನಮ್ಮ ಸಿದ್ದಪ್ಪರವರು ಎಲ್ಲರೂ ಕೂಡಿಸುವುದ ನಿರ್ಧಾರ ತೆಗೆದುಕೊಂಡು ರೈತರು ಏನು ಟಿಸಿ ರಿಪೇರಿಗೆ ಒಂದು ರೂಪಾಯಿನೂ ಕೊಡಬಾರ್ದು ಅಂತ ಹೇಳಿ ಕ್ರಮ ಕೈಗೊಂಡಿರೋದ್ರಿಂದ ಸಹ ಬಹುತೇಕ ರೈತರಿಗೆ ಪ್ರತಿ ವರ್ಷ ಒಂದು 50-60 ಸಾವಿರ ರೂಪಾಯಿ ಏನು ಖರ್ಚು ಮಾಡ್ತಾರೆ ಉಳಿತಾಯ ಆಯ್ತು. ಆಗೈತೆ ಇಲ್ಲೋ? ಒಂದ್ ಕಾಲ ಏನು ಈಗೂ ಕೊಡ್ತಿರೋ? ಏನ್ ಸಿದ್ದಪ್ಪಣ್ಣ ಈಗೂ ಕೊಡ್ತಾರ? ಅವ್ರು ಇಲ್ಲದ ನೀವು ಹೇಳ್ಬೇಕಲ್ಲ. ಅದಕ್ಕೆ ಮನಗಂಡಾಯ್ತು. ಯಾರಿಗೂ ಕೂಡ ಟಿಸಿಗೆ ಹೊಸ ದುಡ್ಡು ಕೊಡೋದು ಬಂದ್ ಮಾಡಿಸ್ಬೇಕಾಗಿತ್ತು ನಾವು.